ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಇಂಟ್ರೆಸ್ಟಿಂಗ್ ಸ್ಟೋರಿನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ಲರೂ ಆಲ್ಮೋಸ್ಟ್ ಮುಂಬೈ ಭಯೋತ್ಪಾದಕರ ದಾಳಿ ಕೇಳೇ ಇರ್ತೀರ ಅಥವಾ ನೋಡೇ ಇರ್ತೀರ ಕೆಲವೊಬ್ಬರು. ಆ ದಾಳಿಯಲ್ಲಿ 166 ಜನ ಸಾವನ್ನಪ್ತಾರೆ ಹಾಗೂ 300ಕ್ಕೂ ಹೆಚ್ಚು ಜನ ಗಾಯಗೊಂಡಿರ್ತಾರೆ. ಹಾಗೂ ಆ ದಾಳಿಯಲ್ಲಿ ಗಮನಾರ್ಹ ಧೈರ್ಯವನ್ನು ಪ್ರದರ್ಶಿಸಿದಂಥ ವೀರರ ಬಗ್ಗೆ ಹೇಳ್ತೀನಿ. ಅವರೇ ತುಕಾರಾಮ್ ಓಂಬ್ಳೆ ಅಂತೇಳಿ. ಅವರು ASI ಆಗಿ ಕಾರ್ಯನಿರ್ವಹಿಸುವಂಥ ಸಮಯದಲ್ಲಿ ಯಾವುದೇ ತರಹದ ಶಸ್ತ್ರ ಇಲ್ಲದೆ ಕೇವಲ ಕೈಯಲ್ಲಿ ಲಾಠಿ ಹಿಡ್ಕೊಂಡು ಶಸ್ತ್ರಸಜ್ಜಿತ ಭಯೋತ್ಪಾದಕನ ವಿರುದ್ಧ ಕಾದಾಡಿ ಭಯೋತ್ಪಾದಕನನ್ನು ಜೀವಂತವಾಗಿ ಸೆರೆ ಹಿಡಿದ ತಮ್ಮ ಜೀವವನ್ನು ಬಿಡ್ತಾರೆ. ಸೊ ಅಂಥ ವ್ಯಕ್ತಿಯ ಬಗ್ಗೆ ಇವತ್ತು ನಾನು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಪಾಕನ್ನು ಬಯಲಿಗೆಳೆದಂಥ 26/11/2028ರ ವೀರ ತುಕಾರಾಮ್ ಓಂಬ್ಳೆಯನ್ನು ಸ್ಮರಿಸುತ್ತಿದ್ದೇವೆ. ಹಾಗೂ ಇದು ಒಂದು ಪರಮ ತ್ಯಾಗದ ಕಥೆ ಅಂತಲೇ ಹೇಳ್ಬೋದು. ನವೆಂಬರ್ 26, 2008ರಲ್ಲಿ ರಾಷ್ಟ್ರವು ಭಯ ಮತ್ತು ಅವ್ಯವಸ್ಥೆಯಿಂದ ನಲುಗಿ ಹೋಗಿತ್ತು. ರಾತ್ರಿಯು ಮುಂಬೈ ಒಂದು ದುರಂತದಲ್ಲಿ ಸಿಕ್ಕಾಕಿಕೊಂಡಿತ್ತು. ಎಲ್ಲಿ ನೋಡಿದರೂ ಎಲ್ಲಿ ಕೇಳಿದರೂ ಗುಂಡೇಟುಗಳು, ಪೊಲೀಸರ ಕಾರುಗಳು ಮತ್ತು ಆ್ಯಂಬುಲೆನ್ಸ್ಗಳಿಂದ ಸೈರನ್ಗಳು ಬರ್ತಾ ಇರ್ತಾವೆ. ಸೊ ಲಷ್ಕರ್ ಎ ತೈಬಾ ಅಂದರೆ LET ಇಂದ 10 ಜನ ಸದಸ್ಯರು ಶಸ್ತ್ರಸಜ್ಜಿತ ಭಯೋತ್ಪಾದಕರು ನಗರದೊಳಗೆ ನುಸುಳಿದರು. ತಾಜ್ಮಹಲ್ ಹೋಟೆಲ್, ಒಬೆರಾಯ್ ಟ್ರೈಡೆಂಟ್ ಮತ್ತು ನಾರಿಮನ್ ಹೌಸ್ಗಳಲ್ಲಿ ಗುಂಡೇಟುಗಳು ಪ್ರತಿಧ್ವನಿಸಿದವು. ಸೊ ಲಿಯೋಪೋಲ್ಡ್ ಕೆಫೆ ಮತ್ತು CST ರೈಲು ನಿಲ್ದಾಣದಲ್ಲಿ ಸ್ಫೋಟಗಳು ಸಂಭವಿಸಿದವು. CST ಅಂದರೆ ಛತ್ರಪತಿ ಶಿವಾಜಿ ಟರ್ಮಿನೇಟ್ ಅಂತಲೇ ಹೇಳ್ಬೋದು. ಈ ಭಯೋತ್ಪಾದಕರಲ್ಲಿ ಅಜ್ಮಲ್ ಕಸಬ್ ಮತ್ತು ಅವನ ಸಹಚರ ಆದಂಥ ಇಸ್ಮಾಯಿಲ್ ಖಾನ್ ಜೊತೆ CSTಯನ್ನು ಕೊಲೆಯ ಕ್ಷೇತ್ರವನ್ನಾಗಿ ಪರಿವರ್ತಿಸಿದರು. ಅಲ್ಲಿ ನಡೆದಂಥ ಘಟನೆ ಅದು. ಅಂದರೆ ಛತ್ರಪತಿ ಶಿವಾಜಿ ಟರ್ಮಿನೇಟ್ಸ್ ರೈಲು ನಿಲ್ದಾಣದಲ್ಲಿ ನಡೆದಂಥ ಘಟನೆ. ಅವರು AK-47 ರೈಫಲ್ಗಳನ್ನು ಯೂಸ್ ಮಾಡಿಕೊಂಡು ಅಮಾಯಕರ ಜನಗಳ ಮೇಲೆ ಗುಂಡು ಹಾರಿಸಿದರು. ಅವರು ನಿಲ್ದಾಣದಿಂದ ಹೊರಡುವ ಹೊತ್ತಿಗೆ ನೂರಾರು ಜನರ ಬಲಿ ತೆಗೆದುಕೊಂಡರು, ಜೀವ ಬಲಿ ತೆಗೆದುಕೊಂಡರು. ಭಯೋತ್ಪಾದಕರ ಚಲನವಲನಗಳನ್ನು ಪತ್ತೆ ಹಚ್ಚಿದರು. ಸೊ ಗಿರ್ಗಾಂವ್ ಮತ್ತು ಚೌಪಾಟಿಯಲ್ಲಿ ಬ್ಯಾರಿಕೇಡ್ಗಳನ್ನು ಸ್ಥಾಪಿಸಿದರು. ಸೊ ತುಕಾರಾಮ್ ಓಂಬ್ಳೆ ಮತ್ತು ಅವರ ತಂಡ ಈ ಕಾರ್ಯಾಚರಣೆಯ ಭಾಗವಾಗಿತ್ತು. ಕಸಬ್ ಮತ್ತು ಅವನ ಸಹಚರ ಗಿರ್ಗಾಂವ್ ಚೌಪಾಟಿ ಬ್ಯಾರಿಕೇಡನ್ನು ಸಮೀಪಿಸುತ್ತಿದ್ದಂತೆ ಪೊಲೀಸ್ ಚಾನೆಲ್ನಲ್ಲಿ ಪ್ರಸಾರವಾದ ಓಂಬ್ಳೆ ಕಸಬ್ನನ್ನು ಪತ್ತೆ ಹಚ್ತಾನೆ. ಏನಾಗುತ್ತಪ್ಪ, ಕಸಬ್ ಮತ್ತು ತುಕಾರಾಮ್ ಓಂಬ್ಳೆಯವರ ನಡುವೆ ನಡೆದಂಥ ಘಟನೆ. ಕಾರು ರಸ್ತೆ ತಡೆಯನ್ನು ಸಮೀಪಿಸುತ್ತಿದ್ದಂತೆ ಅದು ನಿಧಾನ ಗುಂಡು ಹಾರಿಸಿದನು. ಸೊ ಪೊಲೀಸರು ಪ್ರತಿದಾಳಿ ನಡೆಸಿದರು. ಸೊ ನಂತರ ಗುಂಡಿನ ಚಕಮಕಿಯಲ್ಲಿ ಖಾನ್ ಕೊಲ್ಲಲ್ಪಟ್ಟನು. ಸೊ ಆದರೆ ಕಸಬ್ ತನ್ನ ಆಯುಧವನ್ನು ಲೋಡ್ ಮಾಡಿ ಕಾರಿನಿಂದ ಹಾರಿ ಸಾವಿನೊಂದಿಗೆ ಹೋರಾಡಲು ಸಿದ್ಧನಾದನು. ಇನ್ನು ಶಸ್ತ್ರಸಜ್ಜಿತನಾಗಿದ್ದಂಥ ತುಕಾರಾಮ್ ಓಂಬ್ಳೆ ಅವರ ಕಡೆ ಭಯೋತ್ಪಾದಕ ಕಸಬ್ ಬಂದನು. ಸೊ ಓಂಬ್ಳೆ ಕಸಬ್ ಮೇಲೆ ಪ್ರತಿಯಾಗಿ ಕಸಬ್ AK-47 ಬ್ಯಾರೆಲನ್ನು ಹಿಡಿದುಕೊಂಡು ಓಂಬ್ಳೆ ಮೇಲೆ ಗುಂಡು ಹಾರಿಸಿದನು ಹಾಗೂ ಮತ್ತು ಓಂಬ್ಳೆಯಿಂದ ದೇಹಕ್ಕೆ ಹಾರಿದವು. ಸೊ ಆದರೂ ಕೆಚ್ಚೆದೆಯ ಅಧಿಕಾರಿಯು ತನ್ನ ಒಡನಾಡಿಗಳನ್ನು ರಕ್ಷಿಸಲು ತನ್ನ ಸ್ವಂತ ದೇಹವನ್ನು ಬಳಸಿಕೊಂಡು ಕಸಬ್ನನ್ನು ಕೈಯಲ್ಲೇ ಬಿಗಿಹಿಡಿದನು. ಸೊ ನಂತರ ಪೊಲೀಸರು ಬಂದು ಕಸಬ್ನನ್ನು ನಿಶಸ್ತ್ರಗೊಳಿಸಿ ಮತ್ತು ನೆಲಕ್ಕೆ ಬಂಧಿಸಿದರು. ಸೊ ನಂತರ ತುಕಾರಾಮ್ ಓಂಬ್ಳೆ ನೆಲಕ್ಕೆ ಬಿದ್ದರು. ಸೊ ಕಸಬ್ನ ಗುಂಡೇಟುಗಳಿಂದ ಬಲಿಯಾದರು. ಆದರೆ ಅವನ ಧೈರ್ಯವು 26/11ರ ದಾಳಿಯ ಸಮಯದಲ್ಲಿ ಜೀವಂತವಾಗಿ ಸೆರೆ ಹಿಡಿಯಲ್ಪಟ್ಟಂಥ ಏಕೈಕ ಭಯೋತ್ಪಾದಕರನ್ನು ಸೆರೆ ಹಿಡಿಯುವುದನ್ನು ಖಚಿತಪಡಿಸಿತು. ಅಂದರೆ ಒಬ್ಬ ಹೀರೋ ನೆನಪಾದ. ಅಂದರೆ ತುಕಾರಾಮ್ ಓಂಬ್ಳೆ ಅವರು ಹೀರೋ ಅಂತಲೇ ಹೇಳ್ಬೋದು. ತುಕಾರಾಮ್ ಓಂಬ್ಳೆ ಅವರ ಅಸಾಧಾರಣ ಧೈರ್ಯವನ್ನು ಮರಣೋತ್ತರವಾಗಿ ಭಾರತದ ಉನ್ನತ ಶಾಂತಿ ಕಾಲದ ಶೌರ್ಯ ಪ್ರಶಸ್ತಿಯಾದಂಥ ಅಶೋಕ ಚಕ್ರದೊಂದಿಗೆ ಗೌರವಿಸಲಾಯಿತು. ಕೇವಲ ತ್ಯಾಗದ ಕಥೆಯಲ್ಲ, ಒಬ್ಬ ವ್ಯಕ್ತಿಯ ಧೈರ್ಯವು ಇತಿಹಾಸದ ಹಾದಿಯನ್ನು ಬದಲಾಯಿಸುತ್ತದೆ ಎಂದು ಸಾಬೀತುಪಡಿಸಿತು. ರಾಷ್ಟ್ರವು 26/11ರ ಭೀಕರತೆಯನ್ನು ನೆನಪಿಸಿಕೊಳ್ಳುತ್ತಿರುವಾಗ ಓಂಬ್ಳೆ ಅವರ ಹೆಸರು ಪ್ರಕಾಶಮಾನವಾಗಿ ಹೊಳೆಯುತ್ತದೆ. ಸೊ ಭರವಸೆಯ ದಾರಿದೀಪವಾಗಿದೆ. ನಿಜವಾದ ಶೌರ್ಯವು ಇತರರ ಪರವಾಗಿ ನಿಲ್ಲುವುದರಲ್ಲಿದೆ ಎಂಬುದನ್ನು ನೆನಪಿಸುತ್ತದೆ. ಫ್ರೆಂಡ್ಸ್, ಇದೇ ಥರದ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್ digitalknowledge21c ಅಥವಾ DK21C. ಹಾಗೆ ಮರೆಯದೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, okay friends, bye bye. Next ವಿಡಿಯೋದಲ್ಲಿ ಸಿಗೋಣ.